ಬಿಜೆಪಿಯ ಬಹುಮತ ಬರ್ದೇ ಇರೋದಕ್ಕೆ ಕಾರಣ ಅವ್ರದ್ದು ಒಂದು ದ್ವೇಷದ ರಾಜಕಾರಣ. ಧರ್ಮವನ್ನ ವ್ಯಾಪಾರ ಮಾಡಬಾರ್ದು, ಧರ್ಮವನ್ನ ರಾಜಕೀಯ ಮಾಡಬಾರ್ದು ಅನ್ನೋದು. ಈಗ ಚಂದ್ರಬಾಬು ನಾಯ್ಡು ಅವರು ಅವರ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ, ನಾವು 4% ಮೀಸಲಾತಿಯನ್ನ ಅಲ್ಪಸಂಖ್ಯಾತರಿಗೆ ಮುಂದುವರಿಸ್ತೀವಿ ಅಂತ ಹೇಳಿ. ಇವ್ರಿಗೇನಾದ್ರೂ ನಮ್ಮ ಬಸವರಾಜ ಬೊಮ್ಮಾಯಿರವರ ಭಾಷೆನಲ್ಲಿ ಹೇಳಬೇಕಾದ್ರೆ ದಮ್ಮು ತಾಕತ್ತು ಇದ್ರೆ ಚಂದ್ರಬಾಬು ನಾಯ್ಡು ಅವರ ಮೀಸಲಾತಿಯನ್ನು ನಿಲ್ಲಿಸಲಿ. ಸ್ವತಃ ನರೇಂದ್ರ ಮೋದಿ ಅವರೇ ನಮ್ಮ ಚಂದ್ರಬಾಬು ನಾಯ್ಡು ಅವರು ಮತ್ತು ನಿತೀಶ್ ಕುಮಾರ್ ಅವರ ಮುಂದೆ ಮುಜುಗರ ಆಡಬೇಕಾಗುತ್ತೆ.
ಕೇಂದ್ರದಲ್ಲಿ ಬಿಜೆಪಿ ಬಹುಮತ ಬರಲಿಲ್ಲ, NDA ಬಹುಮತ ಬಂತು. ಹಾಗಾಗಿ ಬಿಜೆಪಿಯ ಬಹುಮತ ಬರದೇ ಇರೋದಕ್ಕೆ ಕಾರಣ ಏನ್ ಅನ್ಸುತ್ತೆ ನಿಮ್ಗೆ?
ಬಿಜೆಪಿಯ ಬಹುಮತ ಬರ್ದೇ ಇರೋದಕ್ಕೆ ಕಾರಣ ಅವ್ರದ್ದು ಒಂದು ದ್ವೇಷದ ರಾಜಕಾರಣ, ಸಂವಿಧಾನದ ವಿರುದ್ಧ ಇರ್ತಕ್ಕಂಥದ್ದು, ಪ್ರಜಾಪ್ರಭುತ್ವದ ವಿರುದ್ಧವೇ ಅವರು ಹೆಜ್ಜೆ ಇರ್ತಕ್ಕಂಥದ್ದು ಜನಸಾಮಾನ್ಯರಲ್ಲಿ ಹಿಡಿಸಲಿಲ್ಲ. ಮತ್ತು ಧರ್ಮವನ್ನ ಅವರ ಸ್ವಾರ್ಥಕ್ಕಾಗಿ ಧರ್ಮವನ್ನ ವ್ಯಾಪಾರ ಮಾಡಿಕೊಂಡು ಚುನಾವಣೆಗೆ ಬಂದಾಗ ಜನ ತೀರ್ಮಾನ ಕೊಟ್ಟಿದ್ದಾರೆ. ಅದು ಅಯೋಧ್ಯದಲ್ಲೂ ಕೊಟ್ಟಿದ್ದಾರೆ, ಉತ್ತರ ಪ್ರದೇಶದಲ್ಲಿ ಕೊಟ್ಟಿರ್ತಕ್ಕಂಥದ್ದು ನೋಡಿದಾಗ ಧರ್ಮವನ್ನ ವ್ಯಾಪಾರ ಮಾಡಬಾರ್ದು, ಧರ್ಮವನ್ನ ರಾಜಕೀಯ ಮಾಡಬಾರ್ದು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು. ಮತ್ತು ಏನು ದುರಹಂಕಾರದಲ್ಲಿ ಹೇಳ್ತಾ ಇದ್ರು 400 ಪಾರ್ ಅಂತ ಹೇಳಿ, ಅದು ಎಲ್ಲರೂ ಸಹ 420 ಮಾತು ಅಂತ ಅನಿಸ್ತಾ ಇತ್ತು. ಆದ್ರಿಂದ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇದು ಅತಂತ್ರವಾಗಿರ್ತಕ್ಕಂಥ ಪಾರ್ಲಿಮೆಂಟು. ಏನು ಪ್ರಧಾನಮಂತ್ರಿಗಳು ಹೇಳ್ತಾ ಇದ್ರು, ಕಾಂಗ್ರೆಸ್ ಪಾರ್ಟಿ ಅವ್ರಿಗೆ ಏನು ಮುಜರಾ ಅದು ಇದು ಅಂತ ಹೇಳ್ತಾ ಇದ್ರು, ಮಛಲಿ ಮಟನ್ ಮಂಗಲ ಸೂತ್ರ ಮುಸ್ಲಿಂ ಮತ್ತೆ ಕಡೆಗೇನೋ ಅಂದ್ರು. ಈಗ ಸ್ವತಃ ನರೇಂದ್ರ ಮೋದಿ ಅವರೇ ನಮ್ಮ ಚಂದ್ರಬಾಬು ನಾಯ್ಡು ಅವರು ಮತ್ತು ನಿತೀಶ್ ಕುಮಾರ್ ಅವರ ಮುಂದೆ ಮುಜುಗರ ಆಡಬೇಕಾಗುತ್ತೆ.
ಇನ್ನೊಂದು
ಸರಿ, ಸರ್ಕಾರ ಸುಭದ್ರವಾಗಿ ಇರುತ್ತೆ ಅಂತ ನಿಮ್ಗೆ ಅನ್ಸುತ್ತಾ?
ಸುಭದ್ರವಾಗಿರ್ಲಿ ಅಂತ ಹೇಳಿ ನಮ್ಮೆಲ್ಲ ಆಶಯ. ಯಾಕಂತ ಹೇಳಿದ್ರೆ ಏನು ಭಾರತೀಯ ಜನತಾ ಪಾರ್ಟಿಯವರು, RSS ಅವರು ಅಲ್ಪಸಂಖ್ಯಾತರ ಮೀಸಲಾತಿ ವಿರುದ್ಧ ಬೊಬ್ಬೆ ಹೊಡಿತಾ ಇದ್ರು, ಮಾತು ಮಾತಿಗೆ ತುಷ್ಟೀಕರಣದ ಮಾತಾಡ್ತಾ ಇದ್ರು. ಈಗ ಚಂದ್ರಬಾಬು ನಾಯ್ಡು ಅವರು ಅವರ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ, ನಾವು 4% ಮೀಸಲಾತಿಯನ್ನ ಅಲ್ಪಸಂಖ್ಯಾತರಿಗೆ ಮುಂದುವರಿಸ್ತೀವಿ ಅಂತ ಹೇಳಿ. ಇವ್ರಿಗೇನಾದ್ರೂ ನಮ್ಮ ಬಸವರಾಜ ಬೊಮ್ಮಾಯಿರವರ ಭಾಷೆನಲ್ಲಿ ಹೇಳಬೇಕಾದ್ರೆ ದಮ್ಮು ತಾಕತ್ತು ಇದ್ರೆ ಚಂದ್ರಬಾಬು ನಾಯ್ಡು ಅವರ ಮೀಸಲಾತಿಯನ್ನು ನಿಲ್ಲಿಸಲಿ.
ಸರ್, ಈಗ ಸಂಜಯ್ ರಾವತ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸಂಜಯ್ ರಾವತ್ ಒಂದು ಸರ್ಕಾರ ಬಹಳಷ್ಟು ದೂರ ಹೋಗೋದಿಲ್ಲ, 3 ತಿಂಗಳು ಸರ್ಕಾರ ಬೀಳುತ್ತೆ ಅಂತ ಹೇಳಿದ್ದಾರೆ. ಈಗಿನ ಪರಿಸ್ಥಿತಿ ನೋಡಿದ್ರೆ ನಿಮಗೆ ಅನ್ಸುತ್ತೆ, ನಿಮ್ಮ ಅಭಿಪ್ರಾಯ?
ಸಂಜಯ್ ರಾವತ್ ಅವರು ಬಹಳ ಅನುಭವ ಇರ್ತಕ್ಕಂಥವ್ರು. ಅಲ್ಲಿ ಹಿಂದುತ್ವದ ರಾಜಕಾರಣವನ್ನು ಮಹಾರಾಷ್ಟ್ರದಲ್ಲಿ ಮಣ್ಣುಮುಕ್ಕಿಸಿದವರು ಅವರು. ಮಹಾರಾಷ್ಟ್ರದ ಚಾಣಕ್ಯ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅವ್ರು ಹೇಳಿರ್ತಕ್ಕಂಥ ಅನಿಸಿಕೆಗಳು ನಿಜ ಆಗಿರ್ಬೋದು. ಯಾಕಂದ್ರೆ ಬಿಜೆಪಿಯ ಅಂತರಂಗ ಅವ್ರಿಗೆಲ್ಲ ಬಹಳ ಆಳವಾಗಿ ತಿಳಿದಿರ್ತಕ್ಕಂಥವ್ರು, ಬಹಳ ವರ್ಷ ಬಿಜೆಪಿ ಅವ್ರ ಜೊತೆ ಇದ್ದವರು. ಅದರಿಂದ ಅವ್ರು ಹೇಳೋದ್ರಲ್ಲಿ ತಪ್ಪೇನಿಲ್ಲ.
Thank you.
Sir, ಇನ್ನೊಂದು ಕೊನೆಯದು. ಈಗ ಪ್ರೈಮ್ ಮಿನಿಸ್ಟರ್ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗೋದಕ್ಕಿಂತ ಮುಂದಿನ 2 ವರ್ಷದಲ್ಲಿ ಪ್ರಧಾನಿಯಾಗಿ ಹೊಸಬರು ಬರ್ತಾರೆ ಅನ್ನುವಂಥ ಚರ್ಚೆ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ.
ಈಗ ಪ್ರಧಾನಮಂತ್ರಿಗಳು ಒಂದು ಮೊದಲಿಂದ ಬಂದಿರತಕ್ಕಂಥ ಸಂಪ್ರದಾಯ ಏನಂದ್ರೆ, ಸ್ವಪಕ್ಷದ ಸದಸ್ಯರು ಅವರ ನಾಯಕರನ್ನ ಆಯ್ಕೆ ಮಾಡ್ತಾರೆ. ಸ್ವಪಕ್ಷದ ಸದಸ್ಯರು ಭಾರತೀಯ ಜನತಾ ಪಾರ್ಟಿಯವರು ಇನ್ನೂ ನರೇಂದ್ರ ಮೋದಿ ಅವ್ರನ್ನ ಆಯ್ಕೆ ಮಾಡಿಲ್ಲ. ಆಯ್ಕೆ ಮಾಡಿರೋದು NDA ಅವರು. ಆ ಕಾರಣ ಎಲ್ರಿಗೂ ಸಹ ಪ್ರಶ್ನೆ ಚಿಹ್ನೆ ನಮ್ಮ ಮುಂದೆ ಇದೆ. ಭಾರತೀಯ ಜನತಾ ಪಾರ್ಟಿಯವರು ನಾಯಕರು ಯಾರನ್ನ ಆಯ್ಕೆ ಮಾಡ್ತಾರೆ?
ಇಲ್ಲ, ನಿನ್ನೆ
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.